ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಘರ್ಷಣೆ, ಫೈರಿಂಗ್ ಪ್ರಕರಣ. ಇದು ಸಹ ಬಳ್ಳಾರಿಯಲ್ಲಿ ಸಚಿವ ಜಮೀರ್ ಅಹಮದ್ ಪ್ರವಾಸ. ಇವತ್ತು ಕೂಡ ಬಳ್ಳಾರಿಯಲ್ಲಿ ಸಚಿವ ಜಮೀರ್ ಅಹಮದ್ ಪ್ರವಾಸ. ಕಾಮಗಾರಿಗಳ ಉದ್ಘಾಟನೆ ನೆಪದಲ್ಲಿ ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಯತ್ನಿಸ್ತಾ ಇದ್ದಾರಂತವ್ರು. ಶಾಸಕ ಭರತ್ ರೆಡ್ಡಿ ಜೊತೆ ಈ ಸನ್ನಿವೇಶಗಳನ್ನ ನಿಭಾಯಿಸೋಕೆ ಜಮೀರ್ ಅವರು ಅಲ್ಲೇ ಇರ್ತಾರೆ. ನಿನ್ನೆನೆ ಸಿಎಂ ಸೂಚನೆ ಕೊಟ್ಟಿದ್ರು ಜಮೀರ್ ಅವ್ರಿಗೆ, ಅಲ್ಲೇ ಇರಬೇಕು, ಪರಿಸ್ಥಿತಿ ಏನಿದೆ ಅದನ್ನೆಲ್ಲ ಗಮನಿಸಬೇಕು, ಅವಲೋಕಿಸಬೇಕು, ಪಿನ್ ಟು ಪಿನ್ ಮಾಹಿತಿ ನೀಡಬೇಕು ಅಂತ. ಹಾಗಾಗಿ ಇವತ್ತು ಜಮೀರ್ ಅಲ್ಲೇ ಇರ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಭರತ್ ರೆಡ್ಡಿ ಬಳ್ಳಾರಿಯ ಜಿಂದಾಲ್ ಏರ್ಪೋರ್ಟ್ನಲ್ಲಿ ಭೇಟಿಯಾಗಿ ಚರ್ಚೆಯನ್ನ ಮಾಡಿದ್ರು ಸಿಎಂ ಜೊತೆಗೆ, ಘಟನೆಯ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಜಮೀರ್ ಕೂಡ ಜೊತೆಗೇ ಇದ್ರು. ಸೊ ಹಾಗಾಗಿ ನಡೀರಿ ನೀವಿಬ್ರು ಹೋಗಿ ಅಲ್ಲಿ ಏನೇನು ಪರಿಸ್ಥಿತಿ ಇದೆಯೋ ಅದೆಲ್ಲದ್ರ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ನೀಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಉಸ್ತುವಾರಿ ಸಚಿವರು, ನಿಮಗೆ ನೆನಪಿರ್ಬೋದು, ಈ ಹಿಂದೆ ಜಮೀರ್ ಅಹಮದ್ ಅವರ ಮೇಲೆ ಒಂದು ಬೇಸರ ಇತ್ತು ಬಳ್ಳಾರಿಯಲ್ಲಿ, ಉಸ್ತುವಾರಿ ಸಚಿವರು ಅಂತ ಅನ್ಸ್ಕೊಂಡಿದ್ದಾರೆ, ಬರ್ತಾನೆ ಇಲ್ಲ ಇಲ್ಲಿಗೆ ಅಂತ. ಅಬ್ಬಬ್ಬ ಅಂದ್ರೆ ಒಂದ್ಸತಿ ಬಂದಿದ್ದಾರೆ, ಆಮೇಲೆ ಬಂದೇ ಇಲ್ಲ ಅಂತ. ಈಗ ಎದ್ನೋ ಬಿದ್ನೋ ಅಂತ ಅಲ್ಲೇ ಇರಬೇಕು, ಯಾಕಂದ್ರೆ ಸಿ ಎಂ ಎ ಹೇಳಿರೋದು ಅಲ್ಲಿ ಇರ್ಬೇಕು ನೀವು ಅಂತ. ಹಾಗಾಗಿ ಸಿ ಎಂ ಹೇಳಿದ್ಮೇಲೆ ಮುಗೀತಲ್ಲ, ಜಮೀರ್ ಅವರು ಸ್ಥಳದಲ್ಲೇ ಇದ್ದು ಪ್ರತಿಯೊಂದನ್ನು ನಿಭಾಯಿಸ್ಬೇಕಾಗತ್ತೆ. ಈಗಾಗ್ಲೇನೆ ಡಿ ಸಿ ಎಂ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಭರತ್ ರೆಡ್ಡಿನ ಬಿಟ್ಕೊಡೋ ಮಾತೇ ಇಲ್ಲ ನಾವು ಅಂತ. ಭರತ್ ರೆಡ್ಡಿ ಅವರು ಪರಿಸ್ಥಿತಿಯನ್ನ ಯಾವ ರೀತಿ ನಿಭಾಯಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಸಿಎಂಗೆ ಭರತ್ ರೆಡ್ಡಿ ಅವರು ಈ ಪರಿಸ್ಥಿತಿಯನ್ನ ನಿಭಾಯಿಸ್ತಾರೋ ಇಲ್ವೋ ಅನ್ನೋದು ಅಷ್ಟ್ರ ಮಟ್ಟಿಗೆ ನಂಬಿಕೆ ಇದ್ದಂಗೆ ಕಾಣಿಸ್ತಾ ಇಲ್ಲ. ಅದಕ್ಕೆ ಉಸ್ತುವಾರಿ ಸಚಿವರು ಹಿರಿಯರೂ ಆಗಿರುವಂತ ಜಮೀರ್ ಅವ್ರಿಗೆ ಹೇಳಿದ್ದಾರೆ, ಜೊತೆಗಿರಿ ನೀವು ಅಂತ.